Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನು 2 ಗಂಟೆ 5 ನಿಮಿಷದಲ್ಲಿ ಶುರು ಮಾಡ್ತಾ ಇದ್ದೀನಿ. ಸೊ ಪ್ರಮೋದ್ ಅವರು ಗಾಡಿಗೆ ಕೇಕ್ ಕಟ್ ಮಾಡಬೇಕಲ್ಲ, ಅದಕ್ಕೆ ರೆಡಿ ಆಗು, ಮಾಡೋಕ್ಕಾಗಲೇ ಇಲ್ಲ ಅವತ್ತಿನ ಅಂದರು. ಸೊ ಇದನ್ನು ಆನ್ಲೈನಲ್ಲಿ ಡ್ರೆಸ್ನ ಬುಕ್ ಮಾಡ್ಕೊಂಡಿದ್ದೆ, ಚೆನ್ನಾಗಿದೆ ಇದು. ಸೊ ಅದನ್ನೇ ವೇರ್ ಮಾಡಿದ್ದೀನಿ. ಪ್ರಮೋದ್ ಅವ್ರು ತಂದಿದ್ದಂಥ ಮೂರು ಡ್ರೆಸ್ಸೂ ಖಾಲಿ ಆಯಿತು ಸೆಲೆಬ್ರೇಷನ್ಗೆ. ಸೊ ಅದಕ್ಕೆ ಇದನ್ನು ವೇರ್ ಮಾಡಿದ್ದೀನಿ. ನಂಗೆ ತುಂಬ ಇಷ್ಟ ಆಗಿತ್ತು ಅಂದ್ಬಿಟ್ಟು ನಾನೇ ಆರ್ಡರ್ ಮಾಡ್ಕೊಂಡಿದ್ದೆ ಆಲ್ಮೋಸ್ಟ್ ಒನ್ ಮಂತ್ ಬಿಫೋರೇನೆ. ತೋರಿಸಿರಲಿಲ್ಲ ನಾನು. ಜಸ್ಟ್ 350 ಏನೋ ಅಷ್ಟೇ ಗೈಸ್ ಇದು, ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು. ಆ್ಯಂಡ್ ಇವಾಗ ನಾನು ಫಸ್ಟು ಗೊಂಬೆದೊಂದು ಶೂಟ್ ಇದೆ. ಸೊ ಆ ಶೂಟ್ನ ಮುಗಿಸ್ಕೊಂಡು ಆಮೇಲೆ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಗೊಂಬೆ ಇಷ್ಟೊತ್ತವರೆಗೂ ಆಟ ಆಡಿದ್ಲು ಗೈಸ್, ಚೆನ್ನಾಗಿ ಆಟ ಆಡಿದ್ಲು. ಎಷ್ಟು ಒಂದು 11 ಗಂಟೆಗೆ ಎದ್ಲು. ನಾನೇ ಎದ್ದೇಳಿಸ್ದೆ ಫೀಡ್ ಮಾಡೋಕ್ಕೆ ಅಂದ್ಬಿಟ್ಟು. 11 ಗಂಟೆಗೆ ಎದ್ದಿದ್ದು ಇವಾಗ 2 ಗಂಟೆ ಆಗಿದೆ. 2 ಗಂಟೆ ಆದರೂ ಮಲಗಿಲ್ಲ. ಸೊ ಮಲಗೋದು ಬೇಡ, ಆಟ ಆಡ್ತಿದ್ದಾಳಲ್ಲ, ಸೊ ಸುಮ್ಮನೆ ಇರ್ತಾಳೆ. ಒಂದೆರಡು ವಾಯ್ಸಲ್ಲಿ ಹಾಗೆ ಕ್ಲಿಪ್ಪಿಂಗ್ ತೊಗೋಬೇಕಿತ್ತು. ಸುಮ್ಮನಿದ್ದಾಳಲ್ಲ ಅಂದರೆ ಇವಾಗ ಶೂಟ್ಗೆ ಅಂದ್ಬಿಟ್ಟು ಇಲ್ಲೆಲ್ಲ ಸೆಟಪ್ ಮಾಡಿಕೊಂಡು ನೋಡಿ ಎಲ್ಲ ರೆಡಿ ಆಗಿದೆ. ಅಲ್ಲಿ ಕುತ್ಕೊಂಡು ನಾನು ಮಾತಾಡಬೇಕಷ್ಟೇ, ಅವಳು ಅದಕ್ಕೆ ಅವಕಾಶನೇ ಮಾಡಿಕೊಡ್ತಾ ಇಲ್ಲ. ಆ ಆ ಆ ಅಂತ ಅಳ್ತಾನೆ ಇದ್ದಾಳೆ. ರೆಡಿನೂ ಮಾಡಿದ್ದೀನಿ ಅವಳಿಗೆ ವಿಡಿಯೋಗೋಸ್ಕರ, ಬಟ್ ಫೇಸ್ ಏನು ತೋರಿಸಲ್ಲ. ನಾನು ಹೆಗ್ಲು ಮೇಲೆ ಹಾಕ್ಕೊಂಡು ಜಸ್ಟ್ ಒಂದು ಕ್ಲಿಪ್ಪಿಂಗ್ ಬೇಕಷ್ಟೇ. ಅವಳು ರೆಡಿನೇ ಇಲ್ಲ, ಬಿಡ್ತಾ ಇಲ್ಲ ವೀಡಿಯೋ ಮಾಡೋಕ್ಕೆ. ಸೊ ನಾನು ಅದಕ್ಕೆ ಚೆನ್ನಾಗಿ ರೆಡಿ ಆಗಿದ್ದೀನಿ, ಚೆನ್ನಾಗಿ ಕಾಣೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೆ. ನಿನ್ನೆ ಯಾರೋ ಕಮೆಂಟ್ ಮಾಡಿದ್ದಾರೆ, ಚಿನ್ನಿ ನೀವು ಎರಡು ಮಕ್ಕಳು ತಾಯಿ ಅಂದರೆ ಯಾರೂ ನಂಬೋದೇ ಇಲ್ಲ, ಎರಡು ಮಕ್ಕಳಿದೆ ಅಂದರೆ ನಿಮ್ಗೆ ಯಾರೂ ನಂಬೋದೇ ಇಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ ಅಂತ. ಅದಕ್ಕೆ ಅವರು ಹ್ಞೂ ಹ್ಞೂ ಅಂತಿದ್ರು. ಸೊ ನಾನು ಇವತ್ತು ಈ ಡ್ರೆಸ್ಸಲ್ಲಿ ನೋಡ್ಕೊಂಡಾಗ ಹೌದಲ್ವಾ ಅಂತ ಅನ್ನಿಸ್ತಾ ಇತ್ತು. ಎಲ್ಲರೂ ಹೇಳ್ತಾರೆ ಮಕ್ಕಳಾದ್ಮೇಲೆ ನಮ್ಮ ಗ್ಲೋನ ಕಿತ್ಕೊಳ್ತಾರೆ, ಅಂದರೆ ಮಕ್ಳಿಗೆ ಕೊಡ್ತೀವಿ ನಾವು, ನಾವು ಡಲ್ ಆಗ್ತೀವಿ ಅಂತ. ಬಟ್ ನನಗೆ ಆ ಥರ ಯಾವತ್ತೂ ಅನಿಸಿಲ್ಲ. ಮಕ್ಕಳಾದಮೇಲೆ ನಾನು ಡಲ್ ಆಗಿದ್ದೀನಿ, ಗ್ಲೋ ಹೋಗಿದೆ, ಆ ಥರ ಏನೂ ನನಗೆ ಅನಿಸಿಲ್ಲ ಇದುವರೆಗೂ. ಸೊ ಮಕ್ಕಳಾದ್ರೂ ನಾರ್ಮಲ್ ಅವಾಗ ಹೆಂಗಿದೆ ಸೊ ಅದೇ ಗ್ಲೋ ಇದೆ, ನಾರ್ಮಲಾಗೇ ಇದ್ದೀನಿ ಅಂತ ನನಗೆ ಪರ್ಸ್ನಲ್ಲಾಗಿ ಅನಿಸಿದೆ. ಇವಾಗ ಪ್ರಮೋದ್ ಅವರು ಮಲಗಿಸ್ಬಿಡ್ತೀನಿ ಅವಳನ್ನ, ಆಮೇಲೆ ಹೆಗ್ಲು ಮೇಲೆ ಹಾಕು ಅಂತ ಹೇಳಿದ್ದಾರೆ. ಅದಕ್ಕೆ ಆಯಿತು ಅಂದ್ಬಿಟ್ಟು ಮಲಗ್ಸೋಕ್ಕೆ ಹೇಳ್ದೆ. ನಾನು ಅಷ್ಟರಲ್ಲಿ ಇಂಟ್ರೊಡಕ್ಷನ್ ತೊಗೊಂಬಿಡೋಣ ಅಂದ್ಬಿಟ್ಟು ತೊಗೋತಾ ಇದ್ದೀನಿ. ತುಂಬ ಜನ ಡೈಲಿ ವ್ಲಾಗ್ನ ಮಿಸ್ ಮಾಡ್ಕೋತಾ ಇದ್ದೀವಿ, ಟ್ರೈ ಮಾಡಿ ಡೈಲಿ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದೀರಾ. ಸೊ ಇನ್ನು ಮುಂದೆ ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ ಮಾಡೋಕ್ಕೆ. ಪ್ರಮೋದ್ ಅವರು ಬೇಡ, ಒನ್ ಡೇ ಬಿಟ್ಟು ಒನ್ ಡೇನ ಹಾಕು ಅಂತ ಹೇಳ್ತಾ ಇದ್ದಾರೆ. ನಾನು ಅದಕ್ಕೇ ಒನ್ ಡೇ ಬಿಟ್ಟು ಒನ್ ಡೇ ಹಾಕ್ತಾ ಇರೋದು, ಇಲ್ಲಾಂದಿದ್ರೆ ನಾನು ಡೈಲಿ ಹಾಕ್ತಾ ಇದ್ದೆ. ಪ್ರಮೋದ್ ಅವರೇನೆ ಬೇಡ, ನಿನಗೂ ರಿಸ್ಕ್ ಆಗುತ್ತೆ, ನಿನಗೂ ಎವ್ರಿ ಡೇ ಪಾಪು ಮೇಲೆ ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಸೊ ಇವಾಗ ಅವಳು ನಮ್ಮನ್ನ ನೋಡಿಕೊಂಡು ನಗೋದು, ಮಾತಾಡೋದೆಲ್ಲ ಮಾಡ್ತಾ ಇದ್ದಾಳೆ. ಇವಾಗ ಅವಳೇನೋ ಒಂಥರ ಇವಾಗ ಕ್ಯೂಟು. ನಾನೇನಾದರೂ ಅಂದರೆ ನಗ್ತಾ ಇದ್ದಾಳೆ, ಅದಕ್ಕೆ ರಿಯಾಕ್ಷನ್ ಮಾಡ್ತಾ ಇದ್ದಾಳೆ ಅವಳು. ಸೊ ಈ ಟೈಮಲ್ಲಿ ನಾವು ಮಕ್ಕಳ ಜೊತೆ ಸ್ವಲ್ಪ ಟೈಮಿಂಗ್ಸ್ನ ಸ್ಪೆಂಡ್ ಮಾಡಬೇಕು. ಸೊ ಆ ಕಾರಣದಿಂದ ನಾನು ವಿಡಿಯೋ ಮಾಡೋದಕ್ಕಿಂತ ಸೊ ಅವಳ ನಗು, ಅವಳ ಜೊತೆ ಆಟ ಆಡೋದನ್ನೇ ನಾನು ಜಾಸ್ತಿ ಮಾಡ್ತಾ ಇದ್ದೀನಿ. ಸೊ ಅವಳಿಗೆ ನಾನು ವಿಡಿಯೋ ಅಂತ ಕಾನ್ಸಂಟ್ರೇಷನ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಸೊ ಅವಳನ್ನ ಮಲಗಿಸೋದೇ ನಮ್ಮದು ಥಾಟ್ ಆಗಿಬಿಟ್ಟಿರುತ್ತೆ. ಸೊ ಅವಳು ಮಲ್ಕೊಳ್ಳಿ ಮಲ್ಕೊಳ್ಳಿ ವೀಡಿಯೋ ಮಾಡಬೇಕು ಅಂತ. ಸೊ ಅದರಿಂದ ನಾನು ವೀಡಿಯೋಸ್ನ ಮಾಡ್ತಾ ಇಲ್ಲ, ಅಷ್ಟೇ ಬಿಟ್ಟರೆ ಇನ್ನೇನೂ ಇಲ್ಲ. ಇವಾಗ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಮುಂದೆ ವೀಡಿಯೋ ಮಾಡೋದಿದ್ದೇ ಇರುತ್ತೆ. ಸೊ ಈ ಚಿಕ್ಕ ಮಗುನ ಆಟ ಆಡಿಸೋದು ಮುಂದೆ ನನಗೆ ಇನ್ನು ಸಿಗಲ್ಲ. ಎರಡು ಮಗು ಆಗೋಯ್ತು, ಮುಗೀತಿನ್ನು, ಇನ್ನೊಂದು ಬೇಬಿ ಆಗಲ್ಲ ನಮಗೆ. ಸೊ ಇದನ್ನೆಲ್ಲ ನಾವು ಅನುಭವಿಸೋಣ ಅಂದ್ಬಿಟ್ಟು ಒನ್ ಡೇ ಬಿಟ್ಟು ಒನ್ ಡೇ ವ್ಲಾಗ್ನ ಮಾಡ್ತಾಯಿದ್ದೀವಿ ಗೈಸ್. ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡೋಣ ಇವಾಗ ಹೆಂಗೆ ಮಾಡ್ತಾಳೋ ಏನೋ ಗೊತ್ತಿಲ್ಲ. ಸೊ ವೀಡಿಯೋಗೆ ಮಲ್ಕೋತಾ ಇದ್ದಾಳೆ. ಅವಳ ಹೆಗ್ಲ ಮೇಲೆ ಹಾಕೊಂಡು ಜಸ್ಟ್ ಒಂದು ಕ್ಲಿಪ್ಪಿಂಗ್ ಕೊಟ್ಟರೆ ಸಾಕು, ಆಮೇಲೆ ಮಲ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ. ಮಲ್ಕೊಂಡ್ಲಾ? ಆಮೇಲೆ ಸಿಗ್ತೀನಿ ಗೈಸ್.
ಸ್ಟಾರ್ಟ್.
ಗೈಸ್, ನಾವಿರೋ ಬ್ಯುಸಿನಲ್ಲಿ ಗಾಡಿ ಕ್ಲೀನ್ ಮಾಡೋಕ್ಕಾಗಿಲ್ಲ ಪಾಪ. ಈ ವರ್ಷ ಸರ್ವಿಸಿಗೆ ಕೊಡಬೇಕಿತ್ತು.
ಸರ್ವೀಸಿಗೆ ಕೊಡಬೇಕಿತ್ತು.
ಪ್ರತಿ ವರ್ಷ ನಾವು ಸರ್ವಿಸಿಗೆ ಕೊಡ್ತೀವಿ. ಬ್ಯುಸಿ ಇರೋ ಕಾರಣದಿಂದ ಅವರು ಕೊಡೋಕ್ಕಾಗಿಲ್ಲ. ಆ್ಯಂಡ್ ಇವ್ರೂ ಗೊಂಬೆ ಬಿಟ್ಬಿಟ್ಟು ನನ್ನ ಬಿಟ್ಬಿಟ್ಟು ಹೊರಗಡೆ ಹೋಗಲ್ಲ ಗೈಸ್. ಅದೇ ಪ್ರಾಬ್ಲಮಿಂದ ಸಲ
ಸರ್ವೀಸಿಗೆ ಬಿಟ್ರೂ ಒಬ್ರು ಹೋಗಿ ಬಿಟ್ಬಿಟ್ಟು ಬರಬೇಕು, ಇನ್ನೊಂದು ಗಾಡೀಲಿ ತೊಗೊಂಡೋಗಿ ಕರ್ಕೊಬರ್ಬೇಕು.
ಕರ್ಕೊಂಡು ಬರಬೇಕು. ಅದು ಆಗಲ್ಲ ನಮ್ಮ ಮನೇಲಿ ಈ ಟೈಮಲ್ಲಿ. ಸೊ ಹ್ಯಾಪಿ ಬರ್ಡೇ ಆ್ಯಕ್ಟಿವಾ ಭೂಮಿ ಅಂತ ಹಾಕ್ಸ್ಬಿಟ್ಟವ್ರೆ ಗೈಸ್ ಈ ಸಲ. ಕಟ್ ಮಾಡೋಣ.
ಹ್ಞೂ. Happy birthday to you.
Again and again.
Happy birthday to you.
Cake ಬೀಳ್ತಾ? ನಮ್ಮ ಗೊಂಬೆ ಫುಲ್ ನಿದ್ದೆ ಬಂದ್ಬಿಟ್ಟಿದೆ ಗೈಸ್, ಮಲ್ಕೊಂಡ್ಬಿಟ್ಟಿದ್ದಾಳೆ. ಫಸ್ಟ್ ನನ್ನ ಗಾಡಿ, ಆಮೇಲೆ ನಂಗೆ.
ಗಾಡಿ ತಿನ್ಸ್ಬಿಡು.
ನಾರ್ಮಲ್ ಕೇಕ್ ಆದರೆ ಚೆನ್ನಾಗಿದೆ ಅಂತೀನಿ, ಪೇಸ್ಟ್ರಿ ಆದರೆ ಏನು ಎಕ್ಸ್ಪ್ರೆಷನ್ನೇ ಇರೋಲ್ಲ ನಂದು.
ಅಪ್ಪು ದಿನ ಐಸ್ ಕ್ರೀಮ್ ತಿಂತಾನೆ.
ಹೆವಿ ಐಸ್ ಕ್ರೀಮ್ ತಿನ್ನೋದು ಕಲಿತಾ ಇದ್ದಾನೆ ಅವನು. ಸೆಕೆ ಬೇರೆ ಅಲ್ವಾ ಗೈಸ್, ನಿಮಗೆ ಇರೋಕ್ಕಾಗ್ತಿಲ್ಲ. ಏನಾದರೂ ಜ್ಯೂಸು, ಆಮೇಲೆ ಈ ಥರ ಐಸ್ ಕ್ರೀಮ್ ಎಲ್ಲ ತಿಂತಾನೆ. ನೀವು ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಅಪ್ಪು ಏನೋ ತುಂಟತನ ಮಾಡಲ್ವಾ, ಪಾಪು ಹತ್ರ ಹೋಗಿ ತೀಟ್ಲೆ ಮಾಡಲ್ವಾ ಅಂತ. ಮಾಡ್ತಾನ ರೀ?
ಅಷ್ಟೊಂದು ಮಾಡಲ್ಲ, ಹೋಗ್ತಾನೆ, ಹತ್ರ ಹೋಗ್ತಾನೆ. ನಾವು ಅಯ್ಯೋ ಅಪ್ಪು ಹಂಗೆ ಮಾಡಬಾರ್ದು ಅಂದ ತಕ್ಷಣ ವಾಪಸ್ ಬಂದ್ಬಿಡ್ತಾನೆ. ಅವ್ನ ಪಾಡಿಗೆ ಅವನು ಇರ್ತಾನೆ.
ಅದಕ್ಕೆ ಪಾಪು ಮಲಗಿದಾಗ ಹತ್ರ ಹೋಗಿ ತೊಟ್ಲು ತೂಗೋದು ಈ ಥರ ಎಲ್ಲ ಹೆಲ್ಪ್ ಮಾಡ್ತಾನೆ. ಆ್ಯಂಡ್ ತೊಂದರೆ ಕೊಡಲ್ಲ. ಇಬ್ಬರು ಮಕ್ಕಳನ್ನ ಹೆಂಗೆ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತೀರಾ. ಸೊ ಬೆಳಗ್ಗೆ ಬೆಳಗ್ಗೆ ಪ್ರಮೋದ್ ಅವರು ರೆಡಿ ಮಾಡಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾರೆ ಆ್ಯಂಡ್ ಕರ್ಕೊಂಡು ಬರ್ತಾರೆ.
ಇವನು ಮೆಚ್ಯೂರ್ಡ್, ಇವನು ಮೆಚ್ಯೂರ್ಡು.
ನಮಗೊಮ್ಮೆನ ನಾನು ನೋಡ್ಕೋತೀನಿ, ಪ್ರಮೋದ್
ಚಾಕು ಇಟ್ಬಿಡು, ಆಮೇಲೆ ಚಾಕುದು ಏನಾರ ಇದಾಗ್ಬಿಟ್ಟದು.
ಅವರು ನೋಡ್ಕೊಳ್ತಾರೆ. ಸೊ ನಮಗೇನು ರಿಸ್ಕ್ ಅಂತ ಏನು ಅನ್ನಿಸ್ತಾ ಇಲ್ಲ, ಎರಡು ಮಕ್ಕಳನ್ನು ನೋಡ್ಕೊಳ್ಳೋದು ಕಷ್ಟ ಅನ್ನಿಸ್ತಾ ಇಲ್ಲ. ಅಪ್ಪು ಏನಂದರೆ ತುಂಬ ಮೆಚ್ಯೂರಾಗಿ ಮಾತಾಡ್ತಾನೆ, ಮೆಚ್ಯೂರಾಗಿ ಬಿಹೇವ್ ಮಾಡ್ತಾನೆ. ಬೇರೆ ಮಕ್ಳ ಥರ ಅಲ್ಲ, ಅವನು ಹೋಗಿ ಹೊಡಿಯೋದು ಹಿಂಡ್ಬಿಡೋದು ಆ ಥರ ಮಾಡಲ್ಲ. ಕಿಸ್ ಕೊಡೋಕೆ ಮಾತ್ರ ಅವ್ನು ಕೆನ್ನೆ ಮುಟ್ಬಿಟ್ಟು ಕಿಸ್ ಕೊಟ್ಬಿಟ್ಟು ಬಂದಿರ್ತಾನೆ, ಬಿಟ್ಟರೆ ಅವನು ಅವಳಿಗೆ ತೀಟೆ ಮಾಡೋದು ಅದೆಲ್ಲ ಏನು ಮಾಡೋಕ್ಕೆ ಹೋಗಲ್ಲ. ಅವನೇ ಕೇರ್ ಮಾಡ್ತಾನೆ ಅವಳನ್ನ, ಅವನಿಗೂ ಅರ್ಥ ಆಗುತ್ತೆ ಗೈಸ್ ಎಲ್ಲ. ಸೊ ಅದರಿಂದ ಏನು ತೊಂದರೆ ಇಲ್ಲ, ಆರಾಮಾಗಿ ನೋಡ್ಕೊತೀವಿ.
ಕೊಡ್ಲಿಕ್ಕೆ ಹೋಗಿಲ್ಲ.
ಮುತ್ಕೊಡಕ್ಕೆ ಹೋಗಿಲ್ವಾ?
ಇವತ್ತು ಮುತ್ತು ಕೊಟ್ಟಿಲ್ವಾ? ನೋಡು ಐಸ್ ಕ್ರೀಮ್ ಎಲ್ಲ ಹೆಂಗೆ ಚೆಲ್ಲಿ ಹೆಂಗೆ ಮಾಡ್ದೆ ಪಮ್ಮಿ.
ಓ, ಇಲ್ಲಿ ಕೆಳಗಡೆ.
ಇಲ್ಲೂ ನಡಿ ಒಳಗಡೆ ವಿಡಿಯೋ ಮಾಡೋಣ.
ಯಾವ ವಿಡಿಯೋ?
ಎಸ್ ಗೈಸ್, ಇವಾಗ ನಾನು ಅಡುಗೆ ಮಾಡೋಣ ಅಂತ ಒಂದೇ ಟೈಮ್ ಆಗೋಗಿತ್ತು. ನಾನಿನ್ನೂ ಮುಖನೂ ತೊಳೆದಿಲ್ಲ. ಸೊ ಹಂಗೆ ಎಲ್ಲ ಕೇಕ್ ಎಲ್ಲ ಕಟ್ ಮಾಡಿ ಒಳಗಡೆ ಬಂದು ಎಲ್ಲ ಮುಗಿಸಿದ್ವಿ ಶೂಟೆಲ್ಲ. ಸೊ ಬಸ್ಸಾಂಬಾರು ತಿನ್ನಂಗೆ ಆಗ್ಬಿಟ್ಟಿತ್ತು, ಹುಳ್ಳಿಕಾಳು ಬಸ್ಸಾಂಬಾರು. ಹುಳ್ಳಿಕಾಳನ್ನ ಕೂಗಿಸಿ ಇಟ್ಟಿದ್ದೀನಿ. ಇವಾಗ ಖಾರ ಆಡ್ಸೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದೆ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ, ನೀವೊಂದು ಪ್ರಮೋಷನ್ ಮಾಡಿದ್ದೀರಲ್ಲ ಇನ್ಸ್ಟಾಗ್ರಾಮಲ್ಲಿ ಲ್ಯಾಕ್ಟೋಮಮ್ಮ ಅಂತ, ಮಿಲ್ಕು ಜಾಸ್ತಿ ಆಗುತ್ತೆ ಅಂತ, ಅದು ನಿಜನಾ? ನನಗೂ 3 ಮಂತ್ಸು ಮಿಲ್ಕ್ ಜಾಸ್ತಿ ಬರ್ತಿಲ್ಲ ಅಂತ. ಸೊ ಏನಿಲ್ಲ ಗೈಸ್, ತೊಗೋಬೋದು, ನಾನು ತೊಗೋತಾ ಇದ್ದೀನಿ. ಆ್ಯಂಡ್ ನಮ್ಮ ಡಾಕ್ಟರ್ ಸಜೆಷನ್ ತೊಗೊಂಡೆ ತೊಗೊಳ್ತಾ ಇರೋದು, ನೋ ಪ್ರಾಬ್ಲಮ್, ತೊಗೋಬೋದು. ಸೊ ನಾನೇ ಗ್ಯಾರಂಟಿ, ಎವ್ರಿ ಡೇ ನಾನೇ ತೊಗೋತಾ ಇದ್ದೀನಿ. ಏನಪ್ಪು ಆ್ಯಕ್ಚುಲಿ ಅದು 2 ಟೈಮ್ಸ್ ತೊಗೊಂಡ್ರೆ ಏನಾಗುತ್ತೆ ಅಂದರೆ ಜಾಸ್ತಿ ಮಿಲ್ಕ್ ಬಂದು ಕಟ್ಕೊಂಡಂಗೆ ಆಗ್ಬಿಡುತ್ತೆ ಬ್ರೆಸ್ಟ್ ಅಂದ್ಬಿಟ್ಟು ನನಗೆ ಹೇಳಿದ್ರು. ಅದಕ್ಕೋಸ್ಕರ ನಾನು 1 ಟೈಮ್ ತೊಗೋತಾ ಇದ್ದೀನಿ. ನಿಮಗೆ ತೀರಾ ಮಿಲ್ಕು ಕಡಿಮೆ ಬರ್ತಾ ಇದೆ ಅಂದರೆ ಬೆಳಗ್ಗೆ ಮತ್ತು ನೈಟ್ ತೊಗೊಳ್ಳಿ. ನಾನು ಒಂದೇ 1 ಟೈಮ್ ತೊಗೋತಾ ಇದ್ದೀನಿ. ನನಗೆ ಸ್ವಲ್ಪ ಜಾಸ್ತಿ ಆಗಲಿ, ಬರೋದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಬರಲಿ ಅನ್ನೋದಕ್ಕೆ ನಾನು 1 ಟೈಮ್ ತೊಗೋತಾ ಇದ್ದೀನಿ ಅಷ್ಟೇ. ನೈಟ್ ತೊಗೊಂಡು ಮಲ್ಕೋತೀನಿ, ನಿಜವಾಗ್ಲೂ ಸಕ್ಕತ್ತಾಗಿ ಮಿಲ್ಕ್ ಬರುತ್ತೆ. ಆ್ಯಂಡ್ ಬೇಬಿಗೂ ಹೆಲ್ತ್ ಗೈಸ್, ಅದೆಲ್ಲ ಏನು ಗೊತ್ತಾ, ಬ್ರ್ಯಾಂಡ್ ಮಕ್ಳಿಗೆ ಮತ್ತು ಪ್ರೆಗ್ನೆನ್ಸಿ ಇರೋರಿಗೆ, ಆಮೇಲೆ ಬಾಣಂತಿಯರಿಗೆ ಅಂತಲೇ ಮಾಡಿರುವಂಥದ್ದು. ಒಳ್ಳೆ ಬ್ರ್ಯಾಂಡ್ ಇದು ಮೈಲೋ ಅನ್ನೋದು. ಸೊ ಬೇಬಿ ಪ್ರಾಡಕ್ಟ್ ಆ್ಯಂಡ್ ನಮಗೆ ಅಂತಲೇ ಮಾಡಿರೋದು, ತೊಂದರೆ ಇಲ್ಲ, ಆರಾಮಾಗಿ ತೊಗೊಳ್ಳಿ. ತೀರಾ ಮಿಲ್ಕ್ ಕಡಿಮೆ ಬರ್ತಿದೆ ಅಂದರೆ 2 ಟೈಮ್ಸ್ ಆರಾಮಾಗಿ ತೊಗೊಳ್ಳಿ. 2 ಟೇಬಲ್ ಸ್ಪೂನ್ ಅದ್ರೊಳಗಡೆನೇ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ನಾನು 2 ಸ್ಪೂನ್ ತೊಗೋತೀನಿ ನೈಟು.
ನಿಮ್ಗೆ ತೀರ ಕಡಿಮೆ ಬರ್ತಾ ಇದೆ ಅಂದರೆ ಬೆಳಗ್ಗೆ ರಾತ್ರಿ 2 2 2 2 ಸ್ಪೂನು ಮಿಲ್ಕುಗಾರು ತೊಗೋಬೋದು ಅಥವಾ ವಾಟರ್ಗಾದ್ರೂ ತೊಗೋಬೋದು. ಸೊ ಇನ್ನು ಇದೆಲ್ಲಿ ಸಿಗುತ್ತೆ ಏನು ಎತ್ತ ಎಲ್ಲ ನಿಮಗೆ ಇನ್ಸ್ಟಾಗ್ರಾಮಲ್ಲೇ ನಾನು ಹಾಕಿದ್ದೀನಿ, ಅಲ್ಲಿ ಹೋಗಿ ಬೈ ಮಾಡ್ಬೋದು, ತೊಂದರೆ ಇಲ್ಲ. ಆ್ಯಂಡ್ ನಾನು ಕೂಪನ್ ಕೋಡ್ ಹಾಕಿದ್ರೆ ಏನೋ ಡಿಸ್ಕೌಂಟ್ ಅಂತ ಹೇಳಿದರು. ಸೊ ಅದನ್ನೆಲ್ಲ ನೀವು ಅಲ್ಲೇ ನೋಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮಲ್ಲೇ ಹಾಕಿರ್ತೀವಿ, ತೊಂದರೆ ಇಲ್ಲ. ನಮ್ಮ ಡಾಕ್ಟರ್ನ ಕೇಳಿದ್ದೀನಿ, ಮ್ಯಾಮು ಓಕೆ ತೊಗೋಬೋದು ಅಂದಮೇಲೆ ನಾನು ಶುರು ಮಾಡಿರೋದು. ತಗೊಳ್ಳಿ ಗೈಸ್. ಇವಾಗ ವಿಷಲ್ ಹೋಗಿದೆ ಇದು, ಇನ್ನು ಸೋಸಕ್ಕೆ ಹಾಕಬೇಕು. ಅದು ಬಸ್ಸಾಂಬಾರು ಮರ್ತೋಗಿತ್ತು, ತುಂಬ ದಿನ ಆಯ್ತಲ್ವ ಗೈಸ್ ನಾನು ಅಡುಗೆ ಮಾಡೋಕ್ಕೆ ಸ್ಟಾಪ್ ಮಾಡಿ. ನಾನು ಇದರಲ್ಲಿ ಫೋನಲ್ಲಿ ನೋಡಿಕೊಂಡು ಬಸ್ಸಾಂಬಾರು ಮಾಡ್ತಾಯಿದ್ದೀನಿ. ಹುಳ್ಳಿಕಾಳು ಬಸ್ಸಾಂಬಾರೇ ತಿನ್ನಬೇಕು ಅಂತಲೇ ಮಾಡ್ತಾಯಿದ್ದೀನಿ. ತಣ್ಣಗಾಗಿದೆ ಇದು. ಅಪ್ಪುಗೆ ಮನೆಗೆ ಬಂದಮೇಲೆ ಫುಲ್ಲು ಫ್ರೀಡಮ್ ಸಿಕ್ಬಿಟ್ಟಿದೆ ಗೈಸ್. ಫುಲ್ ಆಟ ಆಟ ಆಟ. ಮೇಲ್ಗಡೆ ಪ್ಲೇ ಏರಿಯಾ ಮಾಡಿದ್ದೀವಲ್ಲ ರೂಮು, ಸೊ ಅಲ್ಲೂ ಹೋಗಿ ಎಲ್ಲ ಆಟ ಆಡ್ತಾ ಇರ್ತಾನೆ. ಆ್ಯಂಡ್ ನಾವು ಸಂಜೆ ಟೈಮ್ ಹೋಗಿ ಎಲ್ಲ ಅಲ್ಲೂ ಗೊಂಬೆಗೆಲ್ಲ ಆಟ ಆಡಿಸ್ಕೊಂಡು ಬರ್ತೀವಿ. ಏನು ಮಗನೇ, ಏನು ಏನು ಅಪ್ಪು, ನೀನು ನಾನು ಕನ್ಸೀವಲ್ಲಿ ಇದ್ನಲ್ಲ, ಪಾಪು ಹೊಟ್ಟೆ ಒಳಗಡೆ ಇತ್ತಲ್ಲ, ಸೊ ಹೋಗೋ ನೀನು ಒಬ್ಬರಿಗೆ ಕಾರಲ್ಲಿ ಹೋಗೋ ವಿಶ್ ಮಾಡಿದೆ ಗೊತ್ತಾ, ಕವಿತಾ ಅಂತ ಅವ್ರ ಹೆಸರು. ಅವ್ರಿಗೆ ಹೆಣ್ಮಗು ಆಗಲಿ ಅಂದ್ಬಿಟ್ಟು ನೀನು ವಿಶ್ ಮಾಡಿದ್ದಲ್ಲ, ಅವ್ರಿಗೆ ಹೆಣ್ಮಗು ಆಯ್ತಂತೆ. ನಿಮಗೆ thank you ಹೇಳಿದ್ದಾರೆ, welcome ಹೇಳು.
Welcome.
ಅವ್ರಿಗೆ ಹೆಣ್ಮಗು ಆಯ್ತಂತೆ, ಕಂಗ್ರಾಟ್ಸ್ ಅನ್ನು, ಕಂಗ್ರ್ಯಾಚುಲೇಷನ್.
Congratulation.
ಪಪ್ಪಿ ಕೊಡು. ಸ್ಕೂಲ್ಗೆ ಹೋಗುವಾಗ ನನಗೆ ಹೆಂಗೆ ಪಪ್ಪಿ ಕೊಟ್ಬಿಟ್ಟೋಯ್ತೀಯ, ಎಲ್ಲೆಲ್ಲಿ ಕೊಟ್ಬಿಟ್ಟೋಯ್ತೀಯ ಕೊಡು. ಪ್ರತಿದಿನ ಗೈ ಸ್ಕೂಲ್ಗೆ ಹೋಗುವಾಗ ಹಿಂಗೆ ಕೊಟ್ಬಿಟ್ಟು ನಾನು ಮಲಗಿರ್ತೀನಿ. ಹಿಂಗೆ ಕೊಟ್ಟುಬಿಟ್ಟು ಅವನು ನನ್ನ ಕೈಲಿ ಕೊಡಿಸ್ಕೊಂಡು ಹೋಗ್ತಾನೆ. ಹಿಂಗೆ ಎತ್ಕೋಬೇಕು ನಾನು ಅಲ್ಲನ. ಇವಾಗ ಏನಿಲ್ಲ ಗೈಸ್, ಎಲ್ಲ ಆರಾಮಾಗಿದೆ, ನಾರ್ಮಲ್ ಆಗಿದ್ದೀನಿ, ನಾರ್ಮಲ್ ಭೂಮಿಗೆ ಆಗ್ಬಿಟ್ಟಿದ್ದೀನಿ ಇವಾಗ. ಯಾವುದೇ ರೀತಿ ಪೇಯ್ನ್ ಇಲ್ಲ, ಏನಿಲ್ಲ. ಆಮೇಲೆ ಟಮ್ಮಿ ಎಲ್ಲ ಕರಗಿದೆ, ಯಾವುದೇ ರೀತಿ ಏನು ಬೆಲ್ಟ್ ಹಾಕ್ತೆ, ಏನೇ ಸೀರೆ ಕಟ್ಟದೆ, ಬಟ್ಟೆ ಕಟ್ಟದೆ ಹೊಟ್ಟೆಗೆ ನಾರ್ಮಲ್ ಹಾಗೆ ಕರಗಿದೆ. ಸಪ್ಪುದ್ರಲ್ಲೂ ಹಾಗೆ ಕರಗಿತ್ತು, ಇದರಲ್ಲೂ ನಾರ್ಮಲಾಗಿ ಹಾಗೆ ಕರಗಿದೆ ನನಗೆ. ಇದೆಲ್ಲ ನೋಡಿ ಹೆಂಗೆ ಬಣ್ಣ ಮಾಡ್ಬಿಟ್ಟಿದ್ದೀನಿ. ಬಟ್ಟೆ ಉನಿ ಹಾಕ್ತೀನಲ್ಲ, ಅದು ಒಂದಕ್ಕೊಂದು ಇಳಿದು ಹಂಗಾಗ್ಬಿಟ್ಟಿದೆ. ಏನು
ಇವತ್ತು ಎಷ್ಟೊತ್ತಿಗೆ ಮೇಲ್ಗಡೆ
ತಂಪಾದ್ಮೇಲೆ, ಸಣ್ಣ ಹೋದ್ಮೇಲೆ. ಹ್ಞೂ, ಎಸ್ ಗೈಸ್, ಸಾಂಬಾರು ರೆಡಿ. ಇವಾಗ ಏನು ಹುಳ್ಳಿಕಾಳನ್ನ ಹಿಂಗೆ ಇಟ್ಟಿದ್ದೀನಿ. ಅಪ್ಪ ಮಗ ಸ್ಪೂನ್ ಹಾಕೊಂಡು ತಿಂತು ಹೋಗ್ತಾ ಬರ್ತಾ ತಿನ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ದಾರೆ.
ಇಲ್ಲ, ಬೆಂದೈತೆ ಇಲ್ಲ ಅಂತ ಚೆಕ್ ಮಾಡಿದೆ ಅಷ್ಟೆ.
ಬೆಂದೈತೆ ಅಲ್ವಾ ಅಂತ ಇಷ್ಟು ತಿಂತಾರಾ?
ಸ್ವಲ್ಪ ಸ್ವಲ್ಪನೇ ತಿಂತೀನಿ.
ಒಂದು ಕಾಳು ತಿಂತಾರೆ.
ಓ, ಇದು ಫೇಸಿಗೆ ಗ್ಲೋ ಇದಾಗೋದಕ್ಕೆ ನೆಕ್ಸ್ಟ್ ಪೊಮೊಗ್ರಾನೇಟ್ ಪೀಲಿಂಗ್ ಪೋರ್ಷನ್.
ಆ್ಯಂಡ್ ಒಂದು ಪ್ರಮೋಷನ್ ಪ್ರಾಡಕ್ಟ್ ಇವತ್ತು ಓಪನ್ ಮಾಡಿದ್ದಾರೆ. ಮತ್ತು ಇದು ಹೇಳಿದ್ನಲ್ಲ ಬ್ರೆಸ್ಟ್ ಮಿಲ್ಕ್ದು, ಮತ್ತೆ ಇನ್ನೂ ಎರಡು ಬಂದಿದೆ ಅದು.
ನೋಡು ಎಷ್ಟು ಚೆನ್ನಾಗೈತೆ.
ಈ ಬ್ರ್ಯಾಂಡ್ ಚೆನ್ನಾಗಿದೆ ಆ್ಯಕ್ಚುಲಿ. ನಾವು ಹೇರ್ದು ಏನು ಕಂಡೀಷನರ್ ಮತ್ತು ಶಾಂಪು ಯೂಸ್ ಮಾಡಿದ್ರಲ್ಲ, ಹೆಂಗಾಯಿತು ಹೇರು?
ಚೆನ್ನಾಗಾಯ್ತು.
ಸಖತ್ತಾಗೈತೆ ಗೈಸ್.
ಇನ್ನೂ ಕಂಡೀಷ್ನರ್ ಇದೆ, ಯೂಸ್ ಮಾಡ್ತಾ ಇದ್ದೀನಿ ನಾನು.
ನಾನು ಹಾಕೊಂಡೆ ನಿನ್ನೆ ಇಲ್ಲಿ.
ನಂಗೆ ಹಾಕಿಲ್ಲ.
ನಿಂಗೂ ಹಾಕ್ತೀನಲ್ಲ ದಿನ.
ಚೆನ್ನಾಗಿದೆಯಾ? ಎಸ್ ಬಿಡು, ಬಾಕ್ಸ್ ಅದು ಒಂದಿದ್ರೆ ಸಾಕು. ಆ್ಯಕ್ಚುಲಿ ಬ್ರ್ಯಾಂಡೇ ಕಾಂಟ್ಯಾಕ್ಟ್ ಮಾಡಿತ್ತು ನಮಗೆ ಅದು ಇವ್ರದಿಂದ.
500 ರುಪೀಸ್ ಇದು.
ಚೆನ್ನಾಗೈತೆ ಅಬ್ಬ. ಇದು ಟೇಸ್ಟ್ ನೋಡ್ತೀನಿ, ನಾನು ಒಗ್ಗರಣೆ ಹಾಕ್ತೀನಿ.
ಈಗ ತೋರ್ಸಕ್ಕೆ ಬೇಕಲ್ವ ನಿಮಗೆ?
ಇದು ತೋರ್ಸಂಗಿಲ್ಲ,
ಹೌದಾ?
ತೋರ್ಸೋಣ ಅದನ್ನು ಬಿಡು, ಇದರಲ್ಲೇ ತೋರಿಸೋಣ. ಚೆನ್ನಾಗಿದೆಲ್ಲ, ಚೆನ್ನಾಗಿದೆ ಗೈಸ್. ಈ ಬ್ರ್ಯಾಂಡೇ ಸೂಪರು.
ಅಮ್ಮ ಅಮ್ಮ ಅಮ್ಮ, ಈ ಕಡೆ ಬಾ.
ಏ
ಅಮ್ಮ, ಈ ಕಡೆ ಬಾ.
ಗೊಂಬೆ ಎತ್ಬಿಟ್ರೆ ಇವತ್ತು ಗೈಸ್. ಥರ ಥರನೇ ಎಳ್ಕೊಂಡು ಹೊಂಟೋಗಿದೆ ಬಾಗಿಲು ಗಂಟೆ ಗೈಸ್. ಹಿಂಗೆ ಇಟ್ಕೊಂಡು ಹಿಂಗೆ ಎಳ್ಕೊಂಡು ಹೋದ್ನಾ, ಗೇಟು ತೆಗಿಯೋಕೆ ಅಂದ್ಬಿಟ್ಟು, ಅಂದರೆ ಇದು ಕಬ್ಬಣ ಡೋರ್ ಇದೆಯಲ್ಲ ಅದನ್ನ ತೆಗಿಯೋಕೆ ಅಂದ್ಬಿಟ್ಟು ಹಿಂಗೆ ತಿರ್ಗಿಸ್ಬಿಡು ಓಡ್ಬಿಟ್ಟಿದ್ದ. ಇಲ್ಲಾಂದ್ರೆ ಗೊತ್ತಾಗಿ ಮನೆಯಿಂದ ಈಚೆಗೆ ಪ್ಲಾನ್ ಇತ್ತು.
ಅಲ್ಲಿ ಹಾಕು ಮಗ.
ಜಾಸ್ತಿ ಗಲಾಟೆ ಮಾಡ್ತಾ ಇದ್ದ, ಅದಕ್ಕೆ.
ಏನ್ ಹಾಕಿದ್ದೀರ ಹೇಳಿ.
ಅದ್ರೊಳಗಡೆ ಏನಾಗಿದ್ದೀನಿ ಅಂತ ವೀಡಿಯೋ ಕಟ್ಟಾದ್ಮೇಲೆ ಹೇಳ್ತೀನಿ, ಆಯಿತಾ ಗೈಸ್? ಎಷ್ಟು ದಿನ ಆಗಿತ್ತು ಅಂತ ಸಾಂಬಾರು ತಿಂದು ನನ್ನ ಕೈಯಾರೆ ಮಾಡಿಕೊಂಡು. ಯಾಯ್ ನೋಡಿ ಹೆಂಗಿದೆ.
ಅದು ಒಳಗಡೆ ಏನೈತೆ ಹೇಳು.
How was it
ನಾನು
to
ಚೆನ್ನಾಗೈತೆ. ಅದು ಒಳಗಡೆ ಏನೈತೆ
ತಿನ್ನು.
ಅದೇ ನೋಡಿದೆ ನಾನು ಟೇಸ್ಟ್.
ಹೇಳು.
ಇದಕ್ಕೆ ಆ್ಯಕ್ಚುಲಿ ಹುಣ್ಸೆಹಣ್ಣು ಹಾಕಬೇಕು, ಬಟ್ ಹುಣ್ಸೆಹಣ್ಣು ನಾನು ತಿನ್ನಂಗಿಲ್ಲ, ಡಾಕ್ಟರ್ ಹೇಳಿದ್ದಾರೆ ಹುಣ್ಸೆಹಣ್ಣು ಯೂಸ್ ಮಾಡೋಂಗಿಲ್ಲ ಅಂದ್ಬಿಟ್ಟು.
ಅಪ್ಪು,
ಅದಕ್ಕೆ ನಾವು ಟೊಮೆಟೊ ಹಾಕ್ಕೊಂಡಿದ್ದೀವಿ. ಹೆಂಗಿದೆ?
ನೀನು ಕುದಿಸ್ತಾ ಇದ್ರೆ ಇನ್ನು ಗಟ್ಟಿಯಾಗ್ಬಿಡುತ್ತೆ, ತೆಳುನೇ ಇರಬೇಕು ಸಾಂಬಾರು. ಸಾಕು, ಬೆಂದಿದೆ, ಆಫ್ ಮಾಡಿಬಿಡು. ಚೆನ್ನಾಗಿದೆ.
ಏನ್ ಹಾಕಿದ್ದೀರಾ ಅದು?
ಕೈ ಒರೆಸ್ಬೇಕಾಗಿತ್ತು ನಾನು.
ಏ ರೀ ಚೀ.
ಚೆನ್ನಾಗಿ ಬಂದೈತೆ.
ಈಗ ತಣ್ಣೀರು ಎಲ್ಲ ಮುಟ್ಟಕ್ಕೆ ಪರ್ಮಿಷನ್ ತಗೊಂಡಿದ್ದೀನಿ.
ನಾನು ಈ ಥರ ಅಂದರೆ ಬರೀ ಏನದು ಕಾಳು ಅದೊಂದೇ ಹಾಕ್ಬಿಟ್ಟು ನಾನು ಒಂದ್ಸಲನೂ ಮಾಡಿಲ್ಲ, ಮತ್ತು ಆ ಥರ ನಾನು ತಿಂದೂ ಇಲ್ಲ.
ಕೈ ಹಿಡ್ಕೊ.
ಇದೇ ಫಸ್ಟ್ ಟೈಮ್ ನಾನು ಟೇಸ್ಟ್ ಮಾಡ್ತಾ ಇರೋದು.
ನಾನು ಮಾಡಿದ್ದೀನಿ ಒಂದ್ಸಲ.
ನೋಡಿ, ಜಗಳ
ಶೋ
ಇದ್ರ ಜೊತೆ ಸೋರೆಕಾಯೋ ಹೀರೆಕಾಯೋ ಆ ಥರ ಎಕ್ಸ್ಟ್ರಾ ಇದಾಕ್ತಾರೆ,
ಚೆನ್ನಾಗೇ ಇರಲ್ಲ, ಹುಳ್ಳಿಕಾಳು ಒಂದೇ ಚೆನ್ನಾಗಿರೋದು.
ಮುಳ್ಳಕಾಳು ಮುಳ್ಳಕಾಳು ಮುಳ್ಳ.
ತರಕಾರಿ ಹಾಕ್ತಾರೆ.
ಅಪ್ಪು ಏಟು ವಿಡಿಯೋ.
ಸೊ ತರಕಾರಿ ಹಾಕಿದಾಗ ಟೇಸ್ಟ್ ಬರುತ್ತೆ ಅಂತ ಹಾಕ್ತಾಯಿದ್ರು. ಬಟ್ ಹಂಗೆ ಬರೀ ಹುರುಳಿಕಾಳೆ ತುಂಬ ಟೇಸ್ಟ್ ಬರುತ್ತೆ.
ಆ್ಯಂಡ್ ಇವಾಗ ತಣ್ಣೀರೆಲ್ಲ ಮುಟ್ತಾ ಇದ್ದೀನಿ. ಬೇಸಿಗೆ ಶುರುವಾಯ್ತಲ್ಲ, ಸೊ ಅದರಿಂದ ಮುಟ್ಬೋದು ಅಂದ್ಬಿಟ್ಟು ಮುಟ್ತಾ ಇದ್ದೀನಿ. ಅದೇ ರೀತಿ ಕೋಲ್ಡ್ ಆಗಿಲ್ಲ. ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ಮುಟ್ಟಿದ್ದೆಲ್ಲ ಕೋಲ್ಡ್ ಆಗಿಬಿಡ್ತು, ಜಾಸ್ತಿ ಕೋಲ್ಡ್ ಆಗಿಬಿಡ್ತು. ಇವಾಗ ಒಂದೊಂಚೂರು
ಈ ವೆದರ್ ಹಂಗೆ ಇದೆ. ಮಾರ್ನಿಂಗು 10 o'clock ಆದ್ರೂ ಯಪ್ಪ, ಎಷ್ಟು 10 o'clock ಅಲ್ಲ, 8 o'clockಗೆ ಬಿಸಿಲು ಶುರು ಆಗ್ಬಿಟ್ಟಿರುತ್ತೆ.
ಅದೇನಂದರೆ
ನೋಡಿ,
ಸಡನ್ನಾಗಿ ಮುಟ್ಟಕ್ಕಾಗಲ್ಲ ತಣ್ಣೀರು. ಏನು ಮಾಡೋದು, ಒಂದೊಂಚೂರು ಒಂದೊಂಚೂರು ಅಭ್ಯಾಸ ಮಾಡಿಕೊಂಡು ಇವಾಗ ತಣ್ಣೀರು ಕುಡಿಯಲ್ಲ, ತಣ್ಣೀರು ಮುಟ್ತೀನಿ ಅಷ್ಟು.
ಸಾಕು ಅಪ್ಪು, ಸಾಕು, ತೋರ್ಸಾಯ್ತು.
ತೋರ್ಸಪ್ಪ.
ಆಫ್ ಮಾಡಲಿ
ಆಫ್ ಮಾಡ್ಬಿಡು, ಊಟ ಮಾಡ್ಬಿಡು ನೀನು.
ಏನಮ್ಮ?
ಏನು ಅದರೊಳಗಡೆ?
ಅದರೊಳಗೆ ಏನು ಹಾಕಿದ್ಯಾ ಅಂತ ಹೇಳ್ಬೇಕಂತೆ ಸಾಂಬಾರೊಳಗಡೆ.
ಎಸ್ ಗೈಸ್, ಅಡುಗೆ ಎಲ್ಲ ಮುಗೀತು. ಪಲ್ಯನೂ ಒಗ್ಗರಣೆ ಹಾಕಾಯಿತು ಆ್ಯಂಡ್ ವಿಡಿಯೋ ಎಲ್ಲ ಎಡಿಟ್ ಆಯಿತು, ವಾಯ್ಸ್ ಓವರ್ ಕಟ್ ಆಯಿತು. ಸೊ ಇನ್ನೊಂದು ವಿಡಿಯೋ ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡಬೇಕು. ಸೊ ಫಸ್ಟು ಫ್ರೆಶ್ ಅಪ್ ಆಗಿಬಿಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಇಲ್ಲಿ ಅಪ್ಪು ಹೋಮ್ವರ್ಕ್ ಬರಿತಾ ಇದ್ದಾನೆ. ಅವ್ರ ಪಪ್ಪ ಸ್ಪೆಲ್ಲಿಂಗ್ ಹೇಳಿದ್ರೆ VAN van, ಆಮೇಲೆ MAN man ಅಂತ ಹೇಳಿದ್ರೆ ಸೊ ವರ್ಡ್ಗಳನ್ನ ಬರೀತಾ ಇದ್ದಾನೆ. ನನಗೆ ಶಾಕ್ ಆಗೋದೆ ನೋಡಿ, ನನ್ನ ಮಗ ಇಷ್ಟೊಂದು ದೊಡ್ಡವನಾಗ್ಬಿಟ್ಟು ನನಪ್ಪ ಅಂತ. ಆ್ಯಂಡ್ ಇನ್ನೊಂದೇನೆಂದರೆ ನಮಗೆ GRS ಅವರು ಬಿಡ್ತಾಯಿಲ್ಲ. 10 ಪಮ್ಮಿ ಚಾರ್ಜ್ ಹಾಕಿದೆಯಾ ಇದೆ ಆನ್ ಮಾಡಿಲ್ಲ.
ಅಪ್ಪು ಆನ್ ಮಾಡಬೇಕು.
GRSದು ಟಿಕೆಟ್ಸ್ ಬಂದುಬಿಟ್ಟಿದೆ. ನಾನು 10 ಟಿಕೆಟ್ ಕೇಳಿದ್ದೆ, ಸೊ ಅವರು ಕೊಟ್ಟಿದ್ದಾರೆ. ಇವಾಗ ನೋಡಿದ್ರೆ ಡೇಟ್ ಕನ್ಫರ್ಮ್ ಮಾಡಿ, ಡೇಟ್ ಕನ್ಫರ್ಮ್ ಮಾಡಿ ಅಂದ್ಕೊಂಡು ಏನು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್ ಮಾಡ್ತಾನೆ ಇದ್ದಾರೆ. ಸೊ ಏನು ಮಾಡೋಣ ಅಂತ ಗೊತ್ತಾಗ್ತಾಯಿಲ್ಲ. ನಾನು ನೆನೆಸ್ಕೊಂಡ್ರೆ GRS ಬೇಜಾರಾಗುತ್ತೆ ಗೈಸ್. ನಾನು ಆಟಾಡೋಕ್ಕಾಗಲ್ವಲ್ಲ ಅಂತ ತಣ್ಣೀರು ಮುಟ್ತೀನಿ, ಬಟ್ ಆಟಾಡೋ ಲೆವೆಲ್ವರೆಗೂ ಇನ್ನೂ ಇಲ್ಲ. ಯಾಕಂದರೆ ತಣ್ಣೀರು ನಾನು ಲೈಟ್ ಲೈಟಾಗಿ ಮುಟ್ತಾ ಇರೋದು. ಈ ಮನೇಲಿ ನಮಗೆ ಸೋಲಾರ್ ಇದೆ, ಆದಷ್ಟು ನಾನು ಬಿಸಿನೀರೇ ಮುಟ್ಟೋದು. ಎಮರ್ಜೆನ್ಸಿ ಇದ್ದಾಗ ಮಾತ್ರ ಸ್ವಲ್ಪ ಕೈ ತೊಳಿಯೋಕ್ಕೆ ಅಂಥದ್ದೆಲ್ಲ ತಣ್ಣೀರಲ್ಲಿ ಮಾಡ್ತೀನಿ. ಇನ್ನೆಲ್ಲ ಆಲ್ಮೋಸ್ಟ್ ಬಿಸಿನೀರಲ್ಲೇ ಮಾಡ್ತಾ ಇರೋದು. ಆದರೂ ಅಷ್ಟೊಂದೆಲ್ಲ ಬೆಳಗ್ಗೆ ಸಂಜೆ ಗಂಟ ನಾನು ಆಟಾಡೋಕ್ಕೂ ಹೋಗಲ್ಲ, ಮತ್ತು ಗೊಂಬೆ ಇರ್ತಾಳೆ, ಚಾನ್ಸೇ ಇಲ್ಲ. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿಲ್ಲ. ಅವ್ರು ನೋಡಿದ್ರೆ ಡೇಟ್ ಕನ್ಫರ್ಮ್ ಮಾಡಿ ಸರ್ ನಂಬರ್ ಸೇವ್ ಮಾಡ್ಕೊಳ್ಳಿ ಪ್ಲೀಸ್ ಅಂದ್ಕೊಂಡು ನಂಬರೆಲ್ಲ ಸೇವ್ ಮಾಡಿಸ್ಕೊಂಡಿದ್ದಾರೆ. ಅವ್ರಿಗೆ ಡೇಟ್ ನೀವು ಯಾವಾಗ ಹೇಳ್ತೀರೋ ಓಕೆ, ಆ ಡೇಟ್ಗೆ ಓಕೆ ಅಂದ್ರಪ್ಪ ಮೀ.
ಅದೇ ಇವಾಗೆಲ್ಲ ಎಕ್ಸಾಮ್ಸ್ ಇದೆ ಅಂತ ಹೇಳಿದೆ.
ಹ್ಞೂ.
ನೋಡಿ, ನಿಮ್ಮ ಕಂಫರ್ಟಬಲ್ ಯಾವತ್ತಿರುತ್ತೆ ಇದನ್ನು ಹೇಳಿ ಅಂದರೆ.
ನೀವು ಯಾವತ್ತು ಬರ್ತೀರಾ ಸರ್, ಅವತ್ತು ಡೇಟ್ ಕನ್ಫರ್ಮ್ ಮಾಡಿ ಸಾಕು ಅಂತಿದ್ದಾರೆ. ಸೊ ಅವರು ಇನ್ನೂ ಟಿಕೆಟ್ ಎಕ್ಸ್ಟ್ರಾನು ಕೇಳಿದ್ರೆ ಕೊಡ್ತಾರೆ, ಅದೇನು ತೊಂದರೆ ಇಲ್ಲ. ಬಟ್ ನನಗೆ ಹೋಗೋಕೆ ಬೇಜಾರಾಗ್ತದೆ, ನಾನು ಆಟ ಆಡೋಕ್ಕಾಗಲ್ಲಲ್ಲ ಅಂತ ನನಗೆ ಉರಿ ಅಷ್ಟೇ, ಬೇರೆ ಏನೂ ಇಲ್ಲ. ಅಯ್ಯೋ, ಏನು ಮಾಡೋಣ ನೋಡೋಣ ಗೈಸ್. ಇನ್ನೊಂದು 20 ಡೇಸ್ ಆದಮೇಲೆ ನಾನು ಹೇಳ್ತೀನಿ ಅಂತ ಮತ್ತೆ ಪೋಸ್ಟ್ಪೋನ್ ಮಾಡ್ತಾ ಇದ್ದೀನಿ. ಬಟ್ ಅವರು ಬಿಡೋಕ್ಕೆ ರೆಡಿ ಇಲ್ಲ, ಮೆಸೇಜ್ ಮೇಲೆ ಮೆಸೇಜು ಮಾಡ್ತಾನೇ ಇದ್ದಾರೆ.
ಹಿಂಗೆ
ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಅಪ್ಪ ಬರಿಯ
TAG tag, TAG tag, TAG.
ಈಗ ಬರೀತಾರೆ ನೋಡಿ ಗೈಸ್.
TAG, TAG tag ಬರಿ.
ಯಾವುದು?
ಟೀ ಬರಿ, ಟೀ ಬರಿ.
ಯಾವುದು?
ಹಾಂ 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 ಗೈಸ್, ವಿಡಿಯೋ ಆನ್ ಮಾಡಿದ ತಕ್ಷಣ ಡವು. ನಾನು ಇವಾಗ ತಾನೇ ಕಿಸ್ಕೊಟ್ಟಿದ್ದೀನಿ, ಅಯ್ಯೋ ನನ್ನ ಮಗ ಇಷ್ಟೊಂದು ಕಲ್ತ್ಬಿಟ್ಟಿದ್ದೀನಲ್ಲ ಅಂತ. ಇವಾಗ ನೋಡಿ ಹಿಂಗೆ ಹೇಳ್ತೀನಿ, ಟೀ ಯಾವುದು ಸುಳ್ಳು ಸುಳ್ಳು ಹೇಳ್ತಾನೆ. ಎಲ್ಲ ಕಲ್ತಿದ್ದಾನೆ ಗೈಸ್, ಎಲ್ಲ ಚೆನ್ನಾಗಿ ಓದ್ತಾನೆ ಇವಾಗ. ಸೊ ನಮಗೆ ಶಾಕ್ ಆಗುತ್ತೆ, ನಾವೇ ಹೇಳ್ಕೊಡಲ್ಲ ಅಷ್ಟೊಂದು ಅಂತ.
TAG, A A G A ಬರೀ ಜಿ.
ಹ್ಯಾಪಿ ಹೋಳಿ.
ಹ್ಯಾಪಿ ಹೋಲಿ.
ಹೆಂಗೆ ಹೇಳ್ಬೇಕು? ಹಿಂಗೆ ಹ್ಯಾಪಿ ಹೋಲಿ.
ನಮ್ಮನೆ ಗಲೀಜಾಗಿದೆ, ಬೇಜಾರು ಮಾಡ್ಕೊಬಿಡಿ, ಹಿಂಗಿಟ್ಟೋಳಲ್ಲ ಅಂತ.
ಹ್ಯಾಪಿ ಹೋಲಿ.
ಯಾರು ಬರ್ಬೇಕಾಗಿತ್ತು?
ಇನ್ನೂ ಜೋಡಿಸಿಲ್ಲ. Come this side.
ನೋಡ್ದ ಅವನು,
ಎಲ್ಲಿ ನೋಡ್ದ?
ಎಲ್ಲಿ?
ಎಲ್ಲಿ?
ಅಲ್ಲಿ ನೋಡ್ದ ಅಲ್ಲಿ.
ಗೋ
ಹೋಗು.
ಗೈಸ್, ಸ್ಲಿಪ್ಪರ್ ನೋಡೇ ಕಣ್ಣು ಹಿಡ್ದೆ ಆ್ಯಕ್ಚುಲಿ ನೀತು ಬಂದಿದ್ದಾಳೆ ಅಂತ.
ನೀನು ಮಾತ್ರ ನೀತು ಅವರು ಅಕ್ಕ ಫಸ್ಟ್ ಟೈಮ್ ಅಕ್ಕ ನೀತು ಅವರು ಅಂದಿದ್ದು, ಯಾವಾಗಲೂ ನೀತು ಅಂತ ತಾನೇ ಅನ್ನೋದು.
ಫೇಸ್ ವಾಶ್ ಮಾಡ್ಕೊಡ್ತಾರೆ ಶ್ವೇತಾ ಅವರೇ ಅಂತ ಅಂತಾನಲ್ಲ, ಅದಕ್ಕೆ.
ನಾನು ಫೇಸ್ ವಾಶ್ ಮಾಡ್ಕೊಡ್ತೀನಪ್ಪ.
ನಿನ್ನ ಸ್ಲಿಪ್ಪರ್ ನೋಡೇ ಕಂಡಿಡ್ದ ಅವನು, ಯಾರೋ ಬಂದಿದ್ದಾರೆ ಅಂತ.
ಹೌದಾ? ಆಮೇಲೆ ಅಲ್ಲಿ ತಿಂಡಿ ಬೇರೆ ಹಾಕ್ಬಿಟ್ಟವ್ರೆ.
ಅಪ್ಪು ಇರು, ಪಾಪ ಬರ್ತಾರೆ. ನಮ್ಮ ಮನೆ ದೇವರ ತೇರೊಪ್ಪತ್ತು ಇವತ್ತು. ಸೊ ಅದಕ್ಕೋಸ್ಕರ ಇವತ್ತು ಒಂಥರ ಪಲ್ಯ ಮತ್ತು ನುಗ್ಗೆಕಾಯಿ ಬೇಳೆ ಸಾಂಬಾರು, ಪಾಯಸ, ಕಜ್ಜಾಯ ಎಲ್ಲ ಮಾಡಿದ್ವಿ. ಕಜ್ಜಾಯ ಮಾಡಿಲ್ಲ ಗೈಸ್, ಹೊರಗಡೆಯಿಂದ ತಂದ್ವಿ. ನೀಟಾಗಿ ಸಿಂಪಲಾಗಿ ಎಡೆನ ಈ ಥರ ಇಡಬೇಕು ನಾವು. ಪ್ರತಿ ವರ್ಷವೂ ಹಿಂಗೇ. ಕೆಲವೊಂದು ಕಡೆ ಮಾಡ್ತಾರೆ, ಮನೆ ದೇವ್ರ ತೇರೊಪ್ಪತ್ತು ಅಂದ್ಬಿಟ್ಟು ಏನೋ ಮಾಡ್ತಾರೆ. ಕೆಲವೊಂದು ಕಡೆ ಮಾಡಲ್ಲ, ಜಾತ್ರೆಗೆ ಹೋಗ್ಬಿಟ್ಟು ಜಸ್ಟ್ ಹಂಗೆ ಬರ್ತಾರೆ. ಬಟ್ ನಾವು ಯಾವಾಗಲೂ ಮಾಡಲೇಬೇಕು ಇದನ್ನು. ಮಾಡೇ ನಾವು ಜಾತ್ರೆಗೆ ಹೋಗಬೇಕು ಅಥವಾ ಆ ತೇರು ಮುಗಿಸ್ಕೊಂಡು ಬಂದು ಇದನ್ನು ಮಾಡಬೇಕಾಗಿರುತ್ತೆ. ಸೊ ಈ ರೀತಿ ಸಿಂಪಲ್ಲಾಗೆ ಮಾಡಿದ್ವಿ. ಲಾಸ್ಟ್ ಇಯರ್ ತುಂಬ ಚೆನ್ನಾಗೇ ಮಾಡಿದ್ವಿ. ಎಲ್ಲ ಥರ ಒಂದಷ್ಟು ಪಲ್ಯಗಳು, ಹಪ್ಳ, ಉಪ್ಪಿನಕಾಯಿ ಅಂದ್ಕೊಂಡು ಏನೇನೋ ಮಾಡಿದ್ವಿ. ಬಟ್ ಈ ವರ್ಷ ಮಾಡೋಕ್ಕಾಗಲಿಲ್ಲ. ಗೊಂಬೆ ಇವತ್ತು ನಿದ್ರೆನೇ ಮಾಡಿಲ್ಲ ಅವಳು ಫುಲ್ಲು. ಯಾವತ್ತು ನಮಗೆ ಕೆಲಸ ಇರುತ್ತೆ ಗೈಸ್, ಅವತ್ತು ನಿದ್ರೆನೇ ಮಾಡಲ್ಲ ಅವಳು. ಯಾವತ್ತು ನಮಗೆ ಕೆಲಸ ಇರಲ್ಲ ಅವತ್ತು ಆರಾಮ್ಸೆ ನಿದ್ದೆ ಮಾಡ್ತಾಳೆ. ಎದೇಳು ಒಂದು ಕೊಲಾಬ್ರೇಷನ್ ಮಾಡಬೇಕಿತ್ತು ಗೈಸ್, ಅಥವಾ ಅದಕ್ಕೆ ಎದೇಳು ಎದೇಳು ಅಂದರೆ ಅವತ್ತು ಎದ್ದೇ ಇರಲಿಲ್ಲ. ಬಟ್ ಇವತ್ತು ಮಲ್ಕೊ ಮಲ್ಕೊ ಅಂದರೂ ಮಲ್ಕೊಳ್ಳೇ ಇಲ್ಲ. ಸೊ ಫೈನಲಿ ಅವಳಿಗೆ ನೈಟ್ ಸ್ನಾನ ಮಾಡಿಸಿ ಮಸಾಜ್ ಕೊಟ್ಟು ಒಳ್ಳೆ ಮಸಾಜ್ ಮಾಡಿ ಮಲಗಿಸಿದ ಮೇಲೆ ಇನ್ನು ಎದ್ದೇಳ್ತಾನೆ ಇಲ್ಲ ಅವಳು, ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಳೆ.
ಆ್ಯಂಡ್ ಇವತ್ತು ಸ್ವಲ್ಪ ಆ್ಯಂಟೆನ ಫಿಕ್ಸ್ ಮಾಡೋರು ಒಂದಷ್ಟು ಜನ ಬೇರೆಯವರು ಬಂದಿದ್ದರು. ಸೊ ಅವರೆಲ್ಲ ಒಂದಷ್ಟು ಹಂಗೆ ನೋಡಿಬಿಟ್ರು, ಅದಕ್ಕೆ ಹಂಗಾಗೋಯ್ತು. ನೀತು ಬೇರೆ ಅಂತಿದ್ಲು, ಅಕ್ಕ ನಾನು ನೋಡಿದ್ಕೆ ಹಂಗೆ ಅಳ್ತಿದ್ದಾಳ ಅಕ್ಕ ಹೇಳಿ ಹೇಳಿ ಅಂದ್ಕೊಂಡು ಕೇಳ್ತಾಯಿದ್ಲು. ಇಲ್ಲ ಸುಮ್ಮನಿರು ನೀನಲ್ಲ, ಅವರು ಫಿಕ್ಸ್ ಮಾಡೋರು ಬಂದಿದ್ರಲ್ಲ ಅವರು ನೋಡ್ತಾಯಿದ್ರು, ಅದಕ್ಕೆ ಮೇ ಬಿ ಹಂಗೆ ಆಗಿರ್ಬೋದೇನೋ. ಮತ್ತು ಅವರು ಕೈ ಕಾಲೇನು ತೊಳೆಯಲ್ಲ ಅಲ್ವಾ, ಫಿಕ್ಸ್ ಮಾಡೋಕ್ಕೆ ಬಂದವರು, ನೆಟ್ ಫಿಕ್ಸ್ ಮಾಡೋಕ್ಕೆ ಬಂದವರು, ಅದಕ್ಕೋಸ್ಕರ ಹಂಗಾಗಿರ್ಬೋದು ಅಂತ ಅಂದೆ. ಆಮೇಲೆ ಇಳಿಯೆಲ್ಲ ತೆಗೆದ್ವಿ, ಬಟ್ ಆದ್ರೂ ಅವಳು ಏನೋ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾಯಿದ್ಲು. ಆಮೇಲೆ ಸರಿ ಹೋಗ್ತಾಳೆ ಸ್ನಾನ ಮಾಡಿಸಿದ್ಮೇಲೆ ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ. ಎಸ್ ಗೈಸ್, ಪೂಜೆ ಎಲ್ಲ ಆಯಿತು. ಎಡೆ ಏನು ಎತ್ತಂಗಿಲ್ಲ ರೀ,
ಎತ್ಕೋಬೇಕು, ಎತ್ಕೊಂಡು ಊಟ ಮಾಡಬೇಕು.
ಎಡೆ ಎತ್ಕೊಂಡು ಇವಾಗ ಊಟ ಮಾಡಬೇಕು. ಸೊ ಟೈಮ್ ಬಂದು 9:45 ಆಗಿದೆ. ಗೊಂಬೆಗೂ ಸ್ನಾನ ಮಾಡಿಸಿ ಮಲಗಿಸಿದ್ದೀವಿ. ನೀತು ಡ್ರೆಸ್ ತಂದಿದ್ಲು, ಸೊ ಅದನ್ನೇ ಹಾಕಿದ್ದೀನಿ, ತೋರಿಸ್ತೀನಿ ಯಾವ್ದು ತಂದಿದ್ಲು ಅಂತ. ಅವಳು ಇವಾಗ ಹಾಕೊಂಡ್ಬಿಟ್ಟಿದ್ದಾಳೆ, ತೋರ್ಸೋಕ್ಕಾಗಲ್ಲ, ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಅವಳಿಗೆ ಪಿಂಕ್ ತುಂಬ ಚೆನ್ನಾಗಿ ಕಾಣುತ್ತೆ ನಮ್ಮ ಗೊಂಬೆಗೆ. ಆ್ಯಂಡ್ ನಮ್ಮನೆಗೆ ಒಂದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಂದರೆ ಇಂಟರ್ನೆಟ್ ಹಾಕ್ಸ್ಕೊಂಡಿದ್ದೀವಿ. ಆ ಮನೇಲಿ ಇದ್ದಾಗಲೇ ಹಾಕ್ಸ್ಕೋಬೇಕು ಹಾಕ್ಸ್ಕೋಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಿರಲಿಲ್ಲ. ಈ ಮನೆಗೆ ಬಂದಮೇಲೆ ಎಲ್ಲ ನೀಟಾಗಿ ಸೆಟಪ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಸೊ ಇವತ್ತು ಇಂಟರ್ನೆಟ್ ಮತ್ತು TV connection ಎರಡು ಒಟ್ಟಿಗೆ ಕೊಡಿಸ್ಕೊಂಡಿದ್ದೀವಿ. ಸೊ ಇಂಟರ್ನೆಟ್ ಮತ್ತು TV ಕನೆಕ್ಷನ್ಗೆ ಎರಡು ಸೇರಿ 1000, ಎರಡಕ್ಕೂ ಸೇರಿ 1000 ಅಷ್ಟೇ. ನೆಟ್ ಬಂದು ಅನ್ಲಿಮಿಟೆಡ್ ಡಾಟಾ ಇರುತ್ತೆ, ಆರಾಮಾಗಿ ಯೂಸ್ ಮಾಡ್ಕೋಬೋದು ಪರ್ ಮಂತ್. ಇವತ್ತು ಬಂದು ಎಲ್ಲ ಫಿಟ್ಟಿಂಗ್ ಮಾಡಿ ನೀಟಾಗಿ ಹೋಗಿದ್ದಾರೆ. ಇವಾಗ ಊಟ ಮಾಡಿ ನಿದ್ರೆ ಮಾಡಬೇಕು ಅಷ್ಟೇ. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.